ಡಬಲ್ ಡಬಲ್ ಯಾವುದು ಮನೆ?
ಸರ್ಕಾರದ ಪರವಾಗಿ ನಿಮ್ಮ ಪರಿಹಾರನ ನಾವು ಚೆಕ್ ನಿಮಗೆ ವಿತರಿಸಬೇಕು ಅಂತೇಳಿ ಬಂದಿದ್ದೀವಿ.
ಸರ್ ಸರ್ ನನ್ನ ಪರಿಹಾರ ಏನು?
ಪರಿಹಾರ ಅಂತ ಕೊಡ್ತಿಲ್ಲ.
ಅಲ್ಲ, ಇದು ಸರ್ಕಾರದ ಏನು ಮಾಡಬೇಕು ಆ ಜವಾಬ್ದಾರಿ ಸರ್ಕಾರ ಮಾಡಲೇಬೇಕು. ಸೊ ಹಾಗಾಗಿ
ಪರಿಹಾರ ಯಾರು ಕೊಡೋಕ್ಕಾಗಲ್ಲ.
ಮಗುನೇ ಒಂದು
ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಜೀವ ಅನ್ನೋದು ಅಷ್ಟು ಸುಲಭ ಅಲ್ಲ, ದುಡ್ಡಿಂದ ಅಳೆಯೋ ಪ್ರಶ್ನೆ ಅಲ್ಲ. ಆದರೆ ಆಗೋಗಿದೆ ಈಗ. ಇದ್ರ ಬಗ್ಗೆ ನಾವು ಈಗೇನು ಮಾಡೋಕ್ಕಾಗಲ್ಲ.
ಬಿಡು, ಆಯ್ತು, ಬನ್ನಿ ಮೇಡಮ್.
ಬನ್ನಿ, ನೀವು ಇಲ್ಲಿ ಬನ್ನಿ, ದಯವಿಟ್ಟು ಬನ್ನಿ.
ಬಮ್ಮ ನೀವು ಚಂದು ಬಮ್ಮ. ಕೈ ಬಿಡು.
ಒಳ್ಳೆ
ಕೈ ಬಿಡಪ್ಪ, ಬಿಡಪ್ಪ.
ಮೇಡಮ್ ಕೈ.
ಇಸ್ಕೊಳ್ಳಿ ಮೇಡಮ್, ಪ್ಲೀಸ್.
ತೊಗೊಳ್ಳಿ ಬಾಬುರೇ, ತಗೊಳ್ಳಿ. ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ, ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ. ತಗೊಮ್ಮ, ತಗೊಮ್ಮ.
ಮೂರು ತಗೊಳ್ಳಿ.
ಇಟ್ಕೊಮ್ಮ, ಕೈ ಇಟ್ಕೊಳ್ಳಿ ಮೇಡಮ್. ಕೈ ಇಟ್ಕೊಳ್ಳಿ, ದಯವಿಟ್ಟು.
ತಗೊಳ್ಳಿ ಮೇಡಮ್.
ನಾವು ಪ್ರಾಣ ದುಡ್ಡು ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್.
ಆಯ್ತು ಆಯ್ತು, ಕೂತ್ಕೊಂಡ್ಬಿಡು.
ನೀ ಯಾರಾದ್ರೂ ಗಂಡು ಮಕ್ಳಿಲ್ಲ ಅಂದ್ರೆ ಅವಳಿಗೆ ಎಷ್ಟು ಕೋಪ ಬರೋದ. ನಾನು ಗಂಡು ಮಗು ತರ ನಿಮ್ಮನ್ನು ನೋಡ್ಕೊತೀನಪ್ಪ.
ಆಯ್ತು.
ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ.
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಗಿತ್ತು?
ಸರ್, ಎರಡು ವರ್ಷ ಆಗಿದೆ.
ಎರಡು ವರ್ಷ. ಬೆಂಗಳೂರಲ್ಲೇ ಇದ್ದೀರಾ?
ಬೆಂಗಳೂರಲ್ಲೇ ಇದೆ ಸರ್.
ಪಿ ಜಿನಲ್ಲಿ ಇದ್ರೆ?
ಪಿ ಜಿಯಲ್ಲಿ.
ಪಿ ಜಿನಲ್ಲಿ.
ಇಲ್ಲ ಇಲ್ಲ
ಪರವಾಗಿಲ್ಲ, ಇಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಕೂತ್ಕೊಳ್ಳಿ.
ಪಿ ಜಿನಲ್ಲೇ ಇದ್ರಾ?
ಹೌದು,
ಇಲ್ಲಿ ವಾರಕ್ಕೊಂದ್ಸರಿ ಬರ್ತಿದ್ರಾ ಹೆಂಗೆ?
ಶುಕ್ರವಾರ ಬಂದ್ಬಿಡೋದು ಸರ್,
ಶುಕ್ರವಾರ ಬಂದರೆ ಸೋಮವಾರ ಬೆಳಗ್ಗೆ
ಒಂದು ಸೋಮವಾರ ಬೆಳಗ್ಗೆ ಹೋಗಿ.
ಮತ್ತೆ ಸೋಮವಾರ ಬೆಳಗ್ಗೆ ಬಿಡ್ತದೆ ಬಸ್ ಹತ್ತಿದಾಗ.
ಅರ್ಧ ಇದು ಮಾಡ್ತೀನಿ. ನಿಂದೇ ನಮ್ಮ ನೆಕ್ಸ್ಟ್ ಮದುವೆ ಆಯ್ತು ಅಂಕಲ್ ಮಾಡಿ ಅಂತ.
ಒಳ್ಳೇದಕ್ಕೆ ಭಗವಂತ ಕೂಡ ಇದು ಮಾಡೋದು ಸರ್.
ಮೆಟ್ರೋಗೆ ಹತ್ತಿದ್ದೀನಿ. ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ರೆಸ್ಟ್ ತಗೊಂಡು ಮತ್ತೆ ಹೋಗ್ತೀನಿ ಆಫೀಸಿಗೆ. ಆಫೀಸಿಗೆ ನಮ್ಮ ಮನೆಗೆ ಬಂದ ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡೋದು, ನಮ್ಮನ್ನ ಊಟ ಆಯ್ತಾ, ಏನಾಯ್ತು, ಏನ್ ಬೇಕು, ಯಾರು ಸರ್ ಕೇಳ್ತಾರೆ. ಒಬ್ರು ಯಾರು ಇವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ ಕೇಳಿದ್ದಾರೆ. ಯಾ
ಇಲ್ಲ ಸರ್, ಆ ಥರ ಯಾವಾಗಲೂ ಏನೋ ಗ್ರಾಚಾರ, ಏನು ಏನಾಯ್ತು ಅಂತ ಭಗವಂತನಿಗೆ ಗೊತ್ತು.
ಇವು ಈಗಲೂ ಆ ಸ್ಕೂಲ್ಗೆ ಹೋದ್ರೆ ಅವ್ರು ಬಿಟ್ಟು ಸ್ಕೂಲ್ ಬಿಟ್ಟು ಹತ್ತು ವರ್ಷ ಆಯ್ತು. ಅವರೆಲ್ಲ ಆಯಾಗಳಿಂದ ಕೇಳ್ತಾರೆ ಸರ್. ಬಸ್ಸಲ್ಲಿ ಡ್ರೈವರ್ ಕೇಳ್ತಾರೆ, ನಿಮ್ಮ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ. ಮೊನ್ನೆ ಮಗು ಟಿ ಸಿ ತಗೊಂಬರಕ್ ಹೋಗಿದ್ವಿ,
ಹ್ಞೂ
ಅಲ್ಲೆಲ್ಲರೂ ಕೇಳ್ತಾರೆ. ಆಯಾ ಅವ್ರು ಇವ್ರು ಬರ್ತಾರೆ, ಇವ್ರು ಕೂಡ ಕೇಳ್ತಾರೆ, ದೊಡ್ಡ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ, ಮದುವೆಗೆ ಹೇಳ್ರಿ ನಾವು ಬರ್ತೀವಿ.
ನಿಮ್ಮದೇ ಫಿಕ್ಸ್ ಆಗಿತ್ತಾ ಮದುವೆ?
ಸರ್ ಇಲ್ಲ, ನೋಡ್ತಾ ಇದ್ದೀವಿ ಸರ್, ನೋಡೋಣ.
ಇಲ್ಲ ಸರ್, ನಾವು ಮದುವೆ ಮಾಡೋಣ ಅಂದ್ರೆ ಅವಳು ಒಪ್ತಾ ಇರ್ಲಿಲ್ಲ ಸರ್.
ಇನ್ನೊಂದು ಇನ್ನೊಂದು ವರ್ಷ ಮಗಳು, ಚಿಕ್ಕ ಮಗಳನ್ನ
ನಾನೇನು ಬೇಗ ನಾನು ಕಳಿಸ್ಬಿಡ್ತೀನಿ, ಬೇಗ ಮನೆ ಬಿಟ್ಟು ಓಡಿಸ್ಬಿಡ್ಬೇಕು ಅಂತಿದ್ದೀರಾ, ನಾನು ಇನ್ನೊಂದ್ ಎರಡು ವರ್ಷ ಇರ್ರಿ, ನಾನು ನಿಮ್ ಜೊತೆ ಇರ್ಬೇಕು.
ಇವಳನ್ನ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಅವಳು ಗುರಿ ಇತ್ತು ಸರ್. ನನ್ನಂತೂ ಮಾಡೋಕ್ಕಾಗಲಿಲ್ಲ, ಅವಳಾದರೂ ಓದಲಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದ್ಲು ಆ ಮಗು.
ತುಂಬಾ
ಎಲ್ಲರನ್ನೂ ಮಾತಾಡ್ಸೋಣ.
ಮದುವೆ ಒಂದು ಕಾರ್ಯಗಳು ಬಂದರೆ ನಾವೆಲ್ಲ ಫ್ರೆಂಡ್ಸ್ ಹೋಗಿದ್ದೀವಲ್ಲ ಸರ್, ನಾವು ಇನ್ನೇನು ಇಪ್ಪತ್ತು ವರ್ಷದಿಂದ ಜೊತೆಯಲ್ಲಿದ್ದೀವಿ. ಆ ಮಗು ಚಿಕ್ಕ ಮಗು
ಮಾಸ್ಟರ್ ಮಗಳು ಮದುವೆಗೆ ಮೊನ್ನೆ ಸರ್ ಹೋದ ವಾರ
ಹೋದ ವಾರ ಸರ್. ಸರ್ ಎರಡು ದಿವಸ ಎಷ್ಟು ಖುಷಿಯಾಗಿದ್ಲು, ಎಷ್ಟು ಇದರಲ್ಲಿದ್ಲು ಅಂತಂದರೆ ಅಷ್ಟು ಚೆನ್ನಾಗಿದ್ಲು.
ಬೆಂಗಳೂರಲ್ಲಿ ಮದುವೆ ಆಯಿತು. ಎಷ್ಟು ಎಂಜಾಯ್ ಮಾಡಿದ್ಲು ಆ ಮಗು.
ಅವಾಗ ಎಲ್ರು.